5 ಮಂತ್ಸ್ ಕಂಪ್ಲೀಟ್ ಆಗ್ತಿದ್ದಂಗೆ ನನಗೆ ಇದರಿಂದನೇ ಗೊತ್ತಾಗಿದ್ದು ಯಾವ ಮಗು ಆಗುತ್ತೆ ಅಂತ, ಪ್ಲೆಸೆಂಟಾ ಪೊಸಿಷನ್ನು ಮತ್ತು ಹಾರ್ಟ್ ಬೀಟ್. ಎಲ್ಲರಿಗೂ ನಮಸ್ಕಾರ, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ನೀವಿನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಹಾಗೆ ಇವಾಗ ಟೈಟಲ್ ನೋಡ್ತಿದ್ದಾಗೆ ಗೊತ್ತಾಗಿರ್ಬೋದು ಅನ್ಕೋತೀನಿ. ಇವತ್ತಿನ ವ್ಲಾಗಲ್ಲಿ ನನ್ನ ಮಗುವಿನ ಸ್ಕ್ಯಾನಿಂಗ್ ರಿಪೋರ್ಟ್ ಬಗ್ಗೆ ಕಂಪ್ಲೀಟಾಗಿ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಫಸ್ಟ್ ಸ್ಕ್ಯಾನಿಂಗ್ ರಿಪೋರ್ಟಿಂದ ಲಾಸ್ಟ್ ಸ್ಕ್ಯಾನಿಂಗ್ ಅಂದರೆ ಡೆಲಿವರಿ ಆಗೋವರೆಗೂ ಹೇಗೆಲ್ಲ ಇತ್ತು, ಏನೆಲ್ಲ ಇತ್ತು ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಬನ್ನಿ ಹಾಗಿದ್ರೆ ನೋಡೋಣ. ಓಕೆ, ನೀವು ನೋಡ್ತಾ ಇರ್ಬೋದು, ಇದು ನನ್ನ ಫಸ್ಟ್ ಸ್ಕ್ಯಾನಿಂಗ್ ರಿಪೋರ್ಟು. 3/11/2021ರಲ್ಲಿ ನನಗೆ ಫಸ್ಟ್ ಸ್ಕ್ಯಾನ್ ಆಯಿತು. ಫಸ್ಟ್ ಸ್ಕ್ಯಾನಲ್ಲಿ ಸಿಂಗಲ್ ಬೇಬಿ ಇದೆಯಾ ಅಥವಾ ಟ್ವಿನ್ಸ್ ಬೇಬೀಸ್ ಇದೆಯಾ ಅಂತ ಚೆಕ್ ಮಾಡ್ತಾರೆ. ನನಗೆ ಸಿಂಗಲ್ ಬೇಬಿ ಇತ್ತು, ಅದು ಬಿಟ್ಟು ಇನ್ನೆಲ್ಲ ಪ್ಲಸ್ಸಲ್ಲೇ ಇತ್ತು. ಸರ್ವಿಕ್ಸ್ ಲೆಂತು 3.4 cm ಇತ್ತು. ಅಷ್ಟು ಈ ಸ್ಕ್ಯಾನ್ ಮಾಡೋ ಅಷ್ಟರಲ್ಲಿ ನನಗೆ 9 ವೀಕ್ 1 ಡೇ ಆಗಿತ್ತು. ಅವತ್ತೇ ನನಗೆ EDD ಡೇಟ್ನ ಕೊಟ್ಟರು. ಸ್ಕ್ಯಾನ್ ಮಾಡಿಸಿದಾಗ ನನಗೆ 2 months 1 week 1 day ಆಗಿತ್ತು. ಬಟ್ FHRನ ಕೊಟ್ಟಿರಲಿಲ್ಲ. ಇನ್ನೂ ಒಂದು 20 ಡೇಸ್ ಬಿಟ್ಟು ನೀವು ಮತ್ತೆ ಸ್ಕ್ಯಾನ್ ಮಾಡಿಸ್ಬೇಕಾಗುತ್ತೆ ಅಂತ ಹೇಳಿದ್ರು. FHR ಕೆಲವ್ರಿಗೆ ಬೇಗನೆ ತೋರಿಸುತ್ತೆ, ನನಗೆ ಇಲ್ಲಿ ತೋರಿಸಿಲ್ಲ. ನನ್ನ ಮನಸ್ಸಲ್ಲಿ ಸ್ವಲ್ಪ ಭಯ ಇತ್ತು, ನಂದು ಲೇಟ್ ಪ್ರೆಗ್ನೆನ್ಸಿ ಆದ್ದರಿಂದ. ನೀವಿಲ್ಲಿ ನೋಡ್ತಾ ಇರ್ಬೋದು ಸ್ಕ್ಯಾನಿಂಗ್ದು ಪಿಕ್ಚರ್ಸು. ಇದರಲ್ಲಿ ನಮಗೆ ಏನಂದ್ರೆ ಏನೂ ಗೊತ್ತಾಗೋದಿಲ್ಲ, ಎಲ್ಲ MM ಲೆಕ್ಕದಲ್ಲಿರುತ್ತೆ. ನೆಕ್ಸ್ಟು ಸ್ಕ್ಯಾನಿಂಗ್ಗಳಲ್ಲಿ ಸ್ವಲ್ಪ ಸ್ವಲ್ಪನಾದ್ರೂ ಗೊತ್ತಾಗ್ತಾ ಹೋಗುತ್ತೆ. ಅಂದರೆ ಯಾವ ಮಗು ಅಂತ ಗೊತ್ತಾಗಲ್ಲ, ಪಿಕ್ಚರ್ ಗೊತ್ತಾಗ್ತಾ ಹೋಗುತ್ತೆ. ಇದು ಸ್ಟಾರ್ಟಿಂಗ್ ಮಾಡಿಸಿರೋದು, ಅದರಲ್ಲಿ ಏನೂ ಗೊತ್ತಾಗ್ತಾ ಇಲ್ಲ. ನಂದು ಇವಾಗ ನೀವು ನೋಡ್ತಾ ಇರ್ಬೋದು ಎರಡನೇ ಸ್ಕ್ಯಾನಿಂಗ್ ರಿಪೋರ್ಟು, ಅಂದರೆ 20 ಡೇಸ್ ಆದಮೇಲೆ ಮಾಡಿಸೋದಕ್ಕೆ ಅಂತ ಹೇಳಿದ್ರಲ್ವ, ಆ ಸ್ಕ್ಯಾನಿಂಗ್ ರಿಪೋರ್ಟ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನಾನು 29/11 ಅಂದರೆ ಅದೇ ಮಂತಲ್ಲಿ ಹಿಂಡಲ್ಲಿ ನಾನು ಮಾಡಿಸಿದ್ದೀನಿ. ಇದರಲ್ಲೂ ಕೂಡ ಸಿಂಗಲ್ ಬೇಬಿ ಅಂತ ತೋರಿಸ್ತಾ ಇದೆ. Cardiac activity noted, fetal movements noted, cervix length 3.7 cm ಮತ್ತು internal so closed, placenta forming anteriorly not low lying ಅಂತ ಕೊಟ್ಟಿದ್ದಾರೆ. ನನಗೆ ಇಲ್ಲಿ ಗ್ರೇಡ್ 1 ಗ್ರೇಡ್ 2 ಅಂತ ಕೊಟ್ಟಿಲ್ಲ, ಓನ್ಲಿ not low laying ಅಂತ ಮಾತ್ರ ಕೊಟ್ಟಿದ್ದಾರೆ. ಬಯೋಮೆಟ್ರಿ ನೋಡ್ತಾ ಇರ್ಬೋದು, 61 mm ಅಷ್ಟಿದೆ ಅಂತ ತೋರಿಸ್ತಿದ್ದಾರೆ. ನನ್ನ ಡೇಟ್ ಪ್ರಕಾರ ಹೋದರೆ 7/6/22ಕ್ಕೆ ಒಂದು ಡೇಟ್ ಕೊಟ್ಟಿದ್ದಾರೆ. ಮತ್ತು ಸ್ಕ್ಯಾನಿಂಗ್ ರಿಪೋರ್ಟ್ ಪ್ರಕಾರ 9/6/22ಕ್ಕೆ ಡೇಟ್ ಕೊಟ್ಟಿದ್ದಾರೆ. ಅಂದರೆ ಎರಡು ಎರಡು ದಿನ ವ್ಯತ್ಯಾಸ ಇದೆ. ಮತ್ತು ನಸಲ್ ಬೋನ್ ವಿಜುವಲೈಸ್ಡ್ ಅಂತ ಕೊಟ್ಟಿದ್ದಾರೆ, ಅಂದರೆ 0.15 ಅಷ್ಟು ಬಂದಿದೆ, ನಾರ್ಮಲ್ ಆಗಿದೆ ಅಂತ ಹೇಳಿದ್ರು. ಮತ್ತು FHR 160 ಬಂದಿದೆ. ನನಗೆ ಫಸ್ಟ್ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ FHRನ ಕೊಟ್ಟಿರಲಿಲ್ಲ, ಸೆಕೆಂಡ್ ರಿಪೋರ್ಟಲ್ಲಿ FHRನ ಕೊಟ್ಟಿದ್ದಾರೆ. ಇದು ಬಿಟ್ಟು ಇನ್ನೇನು ಪ್ರಾಬ್ಲಮ್ ಇಲ್ಲ, ಎಲ್ಲ ನಾರ್ಮಲ್ ಇದೆ ಅಂತ ಹೇಳಿದ್ರು. ನೀವಿಲ್ಲಿ ನೋಡ್ತಾ ಇರ್ಬೋದು, 12 ವೀಕ್ಸ್ 6 ಡೇಸ್ಗೆ ನಾನು ಈ ಸ್ಕ್ಯಾನಿಂಗ್ ಮಾಡಿಸಿದ್ದೀನಿ. ಇವಾಗ ಸ್ಕ್ಯಾನಿಂಗ್ದು ಪಿಕ್ಚರ್ನ ತೋರಿಸ್ತಾ ಇದ್ದೀನಿ.
ಇದರಲ್ಲಿ ಏನೂ ಕಾಣಿಸ್ತಾ ಇಲ್ಲ, ಒಂದು ಸ್ವಲ್ಪ ಇಮ್ಯಾಜಿನ್ ಮಾಡ್ಕೋಬೋದು ಅಷ್ಟೇ. ಇದರಲ್ಲಿ ಮೇಲ್ಗಡೆ ಇರೋದ್ರಲ್ಲಿ ಸ್ವಲ್ಪ ಕಾಣಿಸ್ತಾ ಇದೆ, ಅದು ಬಿಟ್ಟು ಇನ್ನೇನು ಕಾಣಿಸೋದಿಲ್ಲ ನಮಗೆ ಈ ಪಿಕ್ಚರಲ್ಲಿ, ಏನು ಗೊತ್ತಾಗೋದಿಲ್ಲ. 61 mm ಅಂತ ಅಂದರೆ ಎಷ್ಟು ಚಿಕ್ಕದಿರುತ್ತೆ ಅಲ್ವಾ, ಅದು ಗೊತ್ತಾಗಲ್ಲ ನಮಗೆ. ನೆಕ್ಸ್ಟು ನನಗೆ 5 ಮಂತ್ಸ್ ಕಂಪ್ಲೀಟ್ ಆದಮೇಲೆ ಸ್ಕ್ಯಾನ್ ಮಾಡಿಸೋದಕ್ಕೆ ಅಂತ ಹೇಳಿದರು. 5 ಮಂತ್ಸ್ ಸ್ಕ್ಯಾನಿಂಗ್ ತುಂಬ ಇಂಪಾರ್ಟೆಂಟು, ಮಗುದು ಪ್ರತಿಯೊಂದೂ ಗೊತ್ತಾಗುತ್ತೆ ಆ ಟೈಮಲ್ಲಿ. ನಾನು ಈ ಸ್ಕ್ಯಾನಿಂಗ್ನ 4/2/2022ರಲ್ಲಿ ಮಾಡಿಸ್ದೆ. ಇದರಲ್ಲಿ ಸಿಂಗಲ್ ಬೇಬಿ ಅಂತಲೇ ಇತ್ತು. ಫಿಟಲ್ ಕಾರ್ಡಿಯಕ್ ಆ್ಯಕ್ಟಿವಿಟಿ ಪ್ರೆಸೆಂಟ್ ಅಂತ ಇತ್ತು. Fetal movements noted. Cervix length 3.6 ಇತ್ತು, ಅದರಲ್ಲಿ 3.7 ಇತ್ತು. ಫಸ್ಟು ಸ್ಕ್ಯಾನಿಂಗಲ್ಲಿ 3.4 ಇತ್ತು. ಇಂಟರ್ನಲ್ ಸೋ ಕ್ಲೋಸ್ಡ್ ಅಂತ ಇದೆ. ಇಂಟರ್ನಲ್ ಸೋ ಕ್ಲೋಸ್ಡ್, ಇದು ಕ್ಲೋಸ್ ಆಗಿಯೇ ಇರಬೇಕು. ಮತ್ತು ಪ್ರೆಸೆಂಟೇಷನ್ ಇದು ಕೂಡ ನಾರ್ಮಲಲ್ಲಿದೆ. ಪ್ಲೆಸೆಂಟಾ ಬಂದು ನನಗೆ ಆ್ಯಂಟೇರಿಯರ್ ಇತ್ತು. Not low lying grade 2, ನನಗೆ ಗ್ರೇಡ್ 2 ಈ ಮಂತ್ 5 ಮಂತ್ ಸ್ಕ್ಯಾನಿಂಗಲ್ಲಿ ಕೊಟ್ಟಿದ್ದಾರೆ. ಲಾಸ್ಟ್ 2 ಸ್ಕ್ಯಾನಿಂಗಲ್ಲಿ ನನಗೆ ಗ್ರೇಡ್ ಕೊಟ್ಟಿರಲಿಲ್ಲ, ಬರೀ not low laying ಅಂತ ಕೊಟ್ಟಿರು. ಅದು ಬಿಟ್ಟು ಬಯೋಮೆಟ್ರಿ ಇದೆಲ್ಲ ನಾರ್ಮಲಲ್ಲಿತ್ತು. LMP date ಅಂದರೆ ನನ್ನ ಡೇಟ್ ಪ್ರಕಾರ 22 ವೀಕ್ಸ್ 3 ಡೇಸ್ ಆಗಿತ್ತು. EDD date ಬಂದು 7/6/22, ಅಂದರೆ 3 ಸ್ಕ್ಯಾನಿಂಗಲ್ಲೂ ಒಂದೇ ಡೇಟ್ ಬಂದಿತ್ತು. ಸ್ಕ್ಯಾನಿಂಗ್ ರಿಪೋರ್ಟ್ ಪ್ರಕಾರ 23 ವೀಕ್ಸ್ 1 ಡೇ ಆಗಿತ್ತು. EDD date ಬಂದು 2/6/22, ಅಂದರೆ 5 ಮಂತ್ಸ್ ಸ್ಕ್ಯಾನಿಂಗಲ್ಲಿ ನಂದು EDD date change ಆಯಿತು, 5 ದಿನದ ಮುಂಚಿತವಾಗಿ ಕೊಟ್ಟರು. ಮಗು ವೆಯ್ಟ್ ಬಂದು 576 ಗ್ರಾಮ್ಸ್ ಇತ್ತು. ನೆಕ್ಸ್ಟು ಮಗು ಹೇಗಿದೆ ಅಂದರೆ 5 ಮಂತ್ಸಲ್ಲಿ ಯಾವ್ಯಾವ ರೀತಿ ಇದೆ ಅಂತ ಎಲ್ಲ ಗೊತ್ತಾಗುತ್ತೆ, ಅದನ್ನು ತೋರಿಸಿದ್ದಾರೆ. ಫೀಟಲ್ ಹೆಡ್ಡು, ಮಗುದು ತಲೆ ಹೇಗಿದೆ, ಸ್ಪಿನ್ನು, ಫೇಸು, ನೆಕ್ಕು, ಹಾರ್ಟು ಮತ್ತು ತೊರ್ಯಾಕ್ಸು, ಅಬ್ಡಾಮಿನ್ನು ಇದೆಲ್ಲ ನಾರ್ಮಲಲ್ಲಿತ್ತು ನನಗೆ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಸ್ಕ್ಯಾನಿಂಗ್ ನಂದು ಫುಲ್ಲು ಎಲ್ಲ ತೋರಿಸ್ತಾ ಇದ್ದೀನಿ, ಎಲ್ಲ ನಾರ್ಮಲ್ ಇದೆ ಅಂತ ಹೇಳಿದ್ರು. 5 ಮಂತ್ಸ್ ಸ್ಕ್ಯಾನಿಂಗ್ ಇದರಲ್ಲಿ ತುಂಬಾ ಇಂಪಾರ್ಟೆಂಟು ಈ ಸ್ಕ್ಯಾನ್ ಮಾಡಿಸೋದು. 5 ಮಂತ್ಸ್ ಸ್ಕ್ಯಾನ್ ಯಾಕೆ ತುಂಬ ಇಂಪಾರ್ಟೆಂಟ್ ಅಂತ ಅಂದರೆ ಮಗುಗೆ ಒಂದು ಆಕಾರ ಅನ್ನೋದು ಬಂದಿರುತ್ತೆ, ಮತ್ತು ಏನೇ ಒಂದು ಪ್ರಾಬ್ಲಮ್ ಇದ್ರೂ ನಮಗೆ 5 ಮಂತ್ಸ್ ಸ್ಕ್ಯಾನಿಂಗಲ್ಲಿ ಗೊತ್ತಾಗುತ್ತೆ. ಇದರಲ್ಲಿ ಪ್ರತಿಯೊಂದು ಎಲ್ಲ ನಾರ್ಮಲ್ ಇತ್ತು, ನನಗೆ ಏನೂ ಪ್ರಾಬ್ಲಮ್ ಇರಲಿಲ್ಲ. ನಾನು ಈ ಸ್ಕ್ಯಾನಿಂಗ್ ಮಾಡಿಸೋಷ್ಟ್ರೊಳಗಡೆ 22 ವೀಕ್ಸ್ ಆಗಿತ್ತು, ಅಂದರೆ 5 ತಿಂಗಳು ಮೇಲೆ 2 ವಾರ ಆಗಿತ್ತು. ಮತ್ತು ನೀವಿಲ್ಲಿ ನೋಡ್ತಾ ಇರ್ಬೋದು ಮಗು ನಾರ್ಮಲ್ ಆಗಿತ್ತು. 5 ಮಂತ್ಸಿಗೆ ಎಷ್ಟು ಬೇಕೋ ಅಷ್ಟು ಬೆಳವಣಿಗೆ ಆಗಿತ್ತು. 576 ಗ್ರಾಮ್ಸ್ ಇತ್ತು. ನನಗೆ 5 ಮಂತ್ಸ್ ಸ್ಕ್ಯಾನಿಂಗು ತುಂಬಾ ಇಂಪಾರ್ಟೆಂಟ್ ಆಗಿತ್ತು. ಯಾಕೆ ಅಂತಂದರೆ ನಂದು ಲೇಟ್ ಪ್ರೆಗ್ನೆನ್ಸಿ ಆದ್ದರಿಂದ ನನಗೆ ಮನಸ್ಸಲ್ಲಿ ಒಂದು ಭಯ ಅನ್ನೋದು ಕೊರಿತಾ ಇತ್ತು. 5 ಮಂತ್ಸ್ ಸ್ಕ್ಯಾನಿಂಗ್ ರಿಪೋರ್ಟ್ ಚೆಕ್ ಮಾಡಿ ಡಾಕ್ಟ್ರು ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ, ಎಲ್ಲ ನಾರ್ಮಲ್ ಇದೆ, ಮಗುನೂ ಕೂಡ ಆ್ಯಕ್ಟಿವ್ ಆಗಿದೆ ಅಂತ ಹೇಳಿದ್ರು. ನನಗೂ ಅಷ್ಟರೊಳಗಡೆ ಮೂಮೆಂಟ್ಸ್ ಎಲ್ಲ ತುಂಬ ಚೆನ್ನಾಗಿ ಗೊತ್ತಾಗ್ತಾ ಇತ್ತು. ಪ್ರಾಬ್ಲಮ್ ಏನೂ ಇಲ್ಲ ಅಂತ ಹೇಳಿದ ಮೇಲೆ ನನ್ನ ಮನಸ್ಸಿಗೆ ತುಂಬಾ ಸಮಾಧಾನ ಆಯಿತು. ನೀವಿಲ್ಲಿ ನೋಡ್ತಾ ಇರ್ಬೋದು ಮಗುದು ಬೋನು, ಕೈ, ಫೇಸು ಎಲ್ಲ ಕಾಣಿಸ್ತಿದೆ ಸ್ವಲ್ಪ ಸ್ವಲ್ಪ. ಬಟ್ ಅದು ಯಾವ ಮಗು ಅಂತ ಗೊತ್ತಾಗೋದಿಲ್ಲ, ಅದು ಡಾಕ್ಟ್ರಿಗೆ ಮಾತ್ರ ಗೊತ್ತಾಗುತ್ತೆ. ಇದಿಷ್ಟು ನಂದು 5 ಮಂತ್ಸ್ ಸ್ಕ್ಯಾನಿಂಗ್ ರಿಪೋರ್ಟು. ನೆಕ್ಸ್ಟ್ ನನಗೆ 7 ಮಂತಿಗೆ ಸ್ಕ್ಯಾನ್ ಮಾಡಿಸೋದಕ್ಕೆ ಕೇಳಿದರು. ಡೇಟ್ ಬಂದು 5/4/2022ರಲ್ಲಿ ಮಾಡಿಸ್ದೆ ನಾನು.
ನನ್ನ ಡೇಟ್ ಬಂದು ನಂದು EDD date 5 ಮಂತ್ಸಲ್ಲಿ ಏನು EDD date ಇತ್ತು, ಅದೇ EDD date ಬಂತು ನನಗೆ 7 ಮಂತ್ಸ್ ಸ್ಕ್ಯಾನಿಂಗಲ್ಲೂ. 7 ಮಂತ್ಸ್ ಸ್ಕ್ಯಾನಿಂಗ್ ರಿಪೋರ್ಟಲ್ಲೂ ಎಲ್ಲ ನಾರ್ಮಲ್ ಇದೆ ಅಂತ ಹೇಳಿದರು. ಪ್ಲೆಸೆಂಟ ಕೂಡ ಆ್ಯಂಟೇರಿಯಾದಲ್ಲೇ ಇತ್ತು. ಅದು ಬಿಟ್ಟು ಇನ್ನೆಲ್ಲ ನಾರ್ಮಲ್ ಇತ್ತು. ಫೀಟಲ್ ಆ್ಯಕ್ಟಿವಿಟಿ ಎಲ್ಲ ನಾರ್ಮಲ್ ಪ್ರೆಸೆಂಟಲ್ಲೇ ಇತ್ತು. ಮತ್ತು ಮಗು ತೂಕ ಬಂದು 1 kg 676 gram, plus R minus ಕೊಟ್ಟಿದ್ದಾರೆ. ವೇಸ್ಟೇಜ್ ಇರುತ್ತಲ್ವ, ಅದು ನನಗೆ ಯಾವುದ್ರಲ್ಲೂ ಕೊಟ್ಟಿರಲಿಲ್ಲ, 7 ಮಂತ್ಸ್ ಸ್ಕ್ಯಾನಿಂಗಲ್ಲಿ ಕೊಟ್ಟಿದ್ದಾರೆ. ರೆಗ್ಯುಲರಾಗಿ ತೋರಿಸ್ತಾ ಇದ್ದಿದ್ದು ಡಾಕ್ಟ್ರು ನನಗೆ ಸಿಗಲಿಲ್ಲ, ಹೊರಗಡೆ ಇದ್ದರು. ಸೊ ಹಾಗಾಗಿ ಬೇರೆ ಡಾಕ್ಟ್ರಿಗೆ ರೆಫರ್ ಮಾಡಿದ್ರು. ನಾನು ಅಲ್ಲಿ ಸ್ಕ್ಯಾನಿಂಗ್ ಮಾಡಿಸ್ದೆ. ಮತ್ತು ಅಲ್ಲೇ 7 ಮಂತ್ಸ್ ಚೆಕಪ್ ಎಲ್ಲ ಅಲ್ಲೇ ಮಾಡಿಸಿದ್ದು. ಅಲ್ಲಿ ಸ್ಕ್ಯಾನ್ ಮಾಡಿಸಿದಾಗ ಈ ಥರ ವೇಸ್ಟೇಜ್ ಎಲ್ಲ ತೋರಿಸಿದ್ದಾರೆ. ಮತ್ತು ನನಗೆ ಸ್ಕ್ಯಾನ್ ಮಾಡಿಸಿದಾಗ 30 ವೀಕ್ಸ್ 5 ಡೇಸ್ ಆಗಿತ್ತು. ಅದು ಬಿಟ್ಟು ಇನ್ನೆಲ್ಲ ನಾರ್ಮಲ್ ಇದೆ ಅಂತ ಹೇಳಿದರು. ಸ್ವಲ್ಪ ನೀರು ಜಾಸ್ತಿ ಕುಡಿಬೇಕು ಅಂತ ಹೇಳಿದ್ರು. ಮತ್ತು ಈ ಹಾಸ್ಪಿಟಲಲ್ಲಿ ಮಗುದು ಹಾರ್ಟ್ ಬೀಟು ಮತ್ತು ಮಗುದು ಕೈ ಕಾಲು ಇದೆಲ್ಲ ತೋರಿಸಿದ್ರು. ಅಂದರೆ ವೈಟ್ ಆ್ಯಂಡ್ ಬ್ಲಾಕಲ್ಲಿರುತ್ತೆ, ತೋರಿಸಿದ್ರು. ಬಟ್ ಯಾವ ಮಗು ಅಂತ ನಮಗೆ ಗೊತ್ತಾಗಲ್ಲ. ಬಟ್ ತುಂಬಾ ಖುಷಿ ಆಯಿತು ಅದನ್ನು ನೋಡ್ತಿದ್ದಂಗೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಸ್ಕ್ಯಾನಿಂಗ್ ರಿಪೋರ್ಟ್ಗೂ ಅದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ಈ ಸ್ಕ್ಯಾನಿಂಗ್ ಪಿಕ್ಚರಲ್ಲಿ ಮಗುವಿನ ಶೇಪ್ ಕಾಣಿಸ್ತಿದೆ, ಮಗು ಮತ್ತು ಹೊಟ್ಟೆ ಶೇಪ್ ಮಾತ್ರ ಕಾಣಿಸ್ತಿದೆ. ನಾವೆಲ್ಲೇ ಸ್ಕ್ಯಾನಿಂಗ್ ಮಾಡಿಸಿದ್ರು ಯಾವ ಮಗು ಅಂತ ಹೇಳಲ್ಲ, ಮತ್ತು ನಮಗದು ಯಾವ ಮಗು ಅಂತಲೂ ಗೊತ್ತಾಗಲ್ಲ. ಅದು ಒಂದು ಪಿಕ್ಚರ್ ಕೊಡ್ತಾರೆ ಅಷ್ಟೇ. 7 ಮಂತ್ಸ್ ಸ್ಕ್ಯಾನಿಂಗಲ್ಲೂ ನನಗೆ FHRನ ತೋರಿಸಿಲ್ಲ, ಮತ್ತು 5 ಮಂತ್ಸ್ ಸ್ಕ್ಯಾನಿಂಗಲ್ಲೂ ಕೂಡ FHRನ ತೋರಿಸಿಲ್ಲ. 3 ಮಂತ್ಸ್ ಸ್ಕ್ಯಾನಿಂಗಲ್ಲಿ ಮಾತ್ರ ನನಗೆ FHR ತೋರಿಸಿದ್ರು, 160 ಇದ್ದಿದ್ದು. ಇದೆಲ್ಲ ಆದಮೇಲೆ ನಾನು ರೆಗ್ಯುಲರ್ ಡಾಕ್ಟ್ರ್ ಹತ್ರ ಹೋಗಿ ತೋರಿಸ್ದೆ ರಿಪೋರ್ಟ್ಸ್ ಎಲ್ಲ, ಎಲ್ಲ ನಾರ್ಮಲ್ ಇದೆ ಅಂತ ಹೇಳಿದ್ರು. ಮತ್ತು 9 ಮಂತ್ಸಿಗೆ ಸ್ಕ್ಯಾನ್ ಮಾಡಿಸ್ಬೇಕಾಗುತ್ತೆ ಅಂತ ಹೇಳಿದ್ರು. ಅದೇ ಫೈನಲ್ಲು. 9 ಮಂತ್ಸ್ ಅಂತಂದರೆ 23/5/22ಗೆ ನಾನು ಮಾಡಿಸ್ದೆ ಸ್ಕ್ಯಾನಿಂಗ್ನ. ಆವಾಗ ಎಲ್ಲ ನಾರ್ಮಲ್ ಇತ್ತು. ಫಿಟಲ್ ಕಾರ್ಡಿಯಾ ಆ್ಯಕ್ಟಿವಿಟಿ ಪ್ರೆಸೆಂಟಲ್ಲಿತ್ತು, fetal movements noted, cervix length 3 cm ಇತ್ತು, ಇಂಟರ್ನಲ್ ಸೋ ಕ್ಲೋಸ್ಡ್ ಇತ್ತು, placenta anterior not low lying grade 2 ಅಂತ ಕೊಟ್ಟಿದ್ರು. ಟೋಟಲಿ ಎಲ್ಲ ನಾರ್ಮಲಲ್ಲೇ ಇದೆ ಅಂತ ಹೇಳಿದ್ರು. ಎಲ್ಲ ನಾರ್ಮಲ್ ಡೆಲಿವರಿ ಆಗುತ್ತೆ ಅಂತ ಹೇಳಿದ್ರು. ನನ್ನ ಡೇಟ್ ಪ್ರಕಾರ 37 ವೀಕ್ಸು ಮತ್ತು 6 ಡೇಸ್ ಆಗಿತ್ತು. ಆ ಡೇಟ್ ಪ್ರಕಾರ EDD date 7/6/22 ಫಸ್ಟಿಂದನೂ ಅದೇ ಇತ್ತು. ಸ್ಕ್ಯಾನಿಂಗ್ ರಿಪೋರ್ಟ್ ಪ್ರಕಾರ ಕೊಡ್ತಿದ್ದಿದ್ದ ಡೇಟ್ ಮಾತ್ರ 2 ಡೇಸ್ ಹೆಚ್ಚು ಕಡಿಮೆ ಆಗ್ತಾಯಿತ್ತು. 38 ವೀಕ್ ಮತ್ತು 1 ಡೇ ಆಗಿತ್ತು. 5/6/22ಕ್ಕೆ ನನಗೆ ಡೇಟ್ ಕೊಟ್ಟರು. ಮಗು ವೆಯ್ಟ್ ಬಂದು 3 kg 197 gram ಇತ್ತು. ಮತ್ತು ಇಲ್ಲಿ ಬಯೋಫಿಸಿಕಲ್ ಪ್ರೊಫೈಲಲ್ಲಿ ಮಗುದು ಮೂಮೆಂಟ್ಸು ಮತ್ತು ಬ್ರೀತಿಂಗ್ ಆ್ಯಕ್ಟಿವಿಟಿ, ಫಿಟಲ್ ಟೋನು ಪ್ರತಿಯೊಂದು ಎಲ್ಲ ನಾರ್ಮಲ್ ಇದೆ ಅಂತ ಹೇಳಿದ್ರು. ನೀವಿಲ್ಲಿ ನೋಡ್ತಾ ಇರ್ಬೋದು, 7 ಮಂತ್ಸ್ ಸ್ಕ್ಯಾನಿಂಗಲ್ಲಿ 1 kg 600 gram ಇತ್ತು. ಈಗ ನಾನು 9 ಮಂತ್ಸ್ ಸ್ಕ್ಯಾನಿಂಗಲ್ಲಿ ತೋರಿಸ್ತಾ ಇದ್ದೀನಿ, 3 kg 197 gram ಆಗಿದೆ. 7 ಮಂತ್ಸ್ ಕಂಪ್ಲೀಟ್ ಆದಮೇಲೆ ಬೇಗನೆ ಮಗು ಗ್ರೋತ್ ಆಗುತ್ತೆ. ನನಗೆ ಇಲ್ಲಿ ಪ್ಲೆಸೆಂಟಾ ಬಂದು ಫಸ್ಟಿಂದ ಲಾಸ್ಟ್ ಸ್ಕ್ಯಾನಿಂಗ್ ತನಕನೂ ಪ್ಲೆಸೆಂಟಾ ಆ್ಯಂಟೀರಿಯರೇ ಇದೆ. ಮತ್ತು ನನ್ನ ಮಗನ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ನನಗೆ ಪೋಸ್ಟೀರಿಯರ್ ಇತ್ತು ಫಸ್ಟಿಂದ ಲಾಸ್ಟ್ವರೆಗೂ.
ಮತ್ತು ಒಂದಷ್ಟು ಜನಕ್ಕೆ ಈ ಥರ ನಂಬಿಕೆಗಳಿರುತ್ತೆ, ಇಷ್ಟು ಹಾರ್ಟ್ ಬೀಟ್ ಇದ್ದರೆ ಗಂಡು ಆಗುತ್ತೆ, ಇಷ್ಟಿದ್ರೆ ಹೆಣ್ಣು ಆಗುತ್ತೆ, ಪ್ಲೆಸೆಂಟಾ ಪೊಸಿಷನ್ ಹೀಗಿದ್ರೆ ಹೆಣ್ಣಾಗುತ್ತೆ, ಹೀಗಿದ್ರೆ ಗಂಡಾಗುತ್ತೆ ಅಂತೆಲ್ಲ ಅಂದ್ಕೊಂಡಿರ್ತಾರೆ. ಅದು ಎಷ್ಟು ನಿಜನೋ ಸುಳ್ಳೋ ಗೊತ್ತಿಲ್ಲ. ನನ್ನ ಮಗಳ ಸ್ಕ್ಯಾನಿಂಗ್ ರಿಪೋರ್ಟ್ ಮಾತ್ರ ಹೀಗಿದೆ. ಬಟ್ ನನಗೆ ಒಂದು 5 ಮಂತ್ಸ್ ಕಂಪ್ಲೀಟ್ ಆದಮೇಲೆ ನನಗೆ ಹೆಣ್ಮಗುನೇ ಆಗುತ್ತೆ ಅಂತ ನನಗೆ ಕನ್ಫರ್ಮಾಗಿ ಗೊತ್ತಾಯಿತು. ನೀವಿಲ್ಲಿ ನೋಡ್ತಾ ಇರ್ಬೋದು, 9 ಮಂತ್ಸ್ ಸ್ಕ್ಯಾನಿಂಗ್ ಪಿಕ್ಚರ್ನ ನಾನು ತೋರಿಸ್ತಾ ಇದ್ದೀನಿ ಇಲ್ಲಿ. ಇದರಲ್ಲಿ ಕೂಡ ಏನೂ ಗೊತ್ತಾಗೋದಿಲ್ಲ, ಯಾವುದು ಕ್ಲಿಯರಾಗಿ ಕಾಣಿಸೋದಿಲ್ಲ ನಮಗೆ. ನನ್ನ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ FHR 150 ಒಳಗಡೆ ಬಂದಿಲ್ಲ, 150 ಮೇಲೇ ಇರೋದು. ಮತ್ತು ಮಗು ರೈಟ್ ಸೈಡ್ ಇದ್ದರೆ ಗಂಡು ಮಗು, ಲೆಫ್ಟ್ ಸೈಡ್ ಇದ್ದರೆ ಹೆಣ್ಮಗು ಅಂತ ಹೇಳ್ತಾರೆ. ಅದು ನಿಜ, ನನ್ನ ವಿಷಯದಲ್ಲಿ ನಿಜ ಆಗಿದೆ. ನನ್ನ ಮಗ ರೈಟ್ ಸೈಡ್ಗೆ ಇದ್ದಿದ್ದು, ನನ್ನ ಮಗಳು ಲೆಫ್ಟ್ ಸೈಡಲ್ಲೇ ಇದ್ದಿದ್ದು. ಎಲ್ರಿಗೂ ಇದೇ ರೀತಿ ಇರುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ, ಬೇರೆ ಥರನೂ ಇರಬಹುದು. ಕೆಲವರು ಗಂಡು ಮಗು ಬೇಕು ಅಂತ ಅಂದ್ಕೊಂಡಿರ್ತಾರೆ, ಇನ್ನು ಕೆಲವರು ಹೆಣ್ಮಗು ಬೇಕು ಅಂತ ಅಂದ್ಕೊಂಡಿರ್ತಾರೆ. ನಾವು ಅಂದ್ಕೊಂಡಂಗೆ ಯಾವುದೂ ಆಗೋದಿಲ್ಲ. ಮಕ್ಕಳು ಅನ್ನೋದು ಒಂದು ದೇವ್ರ ವರ ಇದ್ದ ಹಾಗೆ, ಯಾವುದೇ ಆದ್ರೂ ಕೂಡ ನಾವು ಒಳ್ಳೆ ರೀತಿಯಲ್ಲಿ ಸ್ವೀಕಾರ ಮಾಡಬೇಕಾಗುತ್ತೆ. ಹೆಣ್ಣಾದರೂ ಒಂದು ಮನೆ, ಗಂಡಾದರೂ ಒಂದು ಮನೆ ನಡಿಲೇಬೇಕಲ್ವ. ಮತ್ತು ನನಗೆ EDD date ಇದ್ದಿದ್ದು 5/6/2022ಕ್ಕೆ. ಬಟ್ ನನಗೆ 2 ದಿನ ಮುಂಚಿತವಾಗಿ ಡೆಲಿವರಿ ಆಯಿತು. 3/6/2022ಕ್ಕೆ ಡೆಲಿವರಿ ಆಯಿತು. ಇದಿಷ್ಟು ನನ್ನ ಮೊದಲನೇ ಸ್ಕ್ಯಾನಿಂಗಿಂದ ಲಾಸ್ಟ್ ಸ್ಕ್ಯಾನಿಂಗ್ ಅಂದರೆ ಡೆಲಿವರಿ ಆಗೋವರೆಗೂ ಏನೇನಿತ್ತು, ಹೇಗೆಲ್ಲ ಇತ್ತು ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಮತ್ತೊಂದು ವಿಡಿಯೋ ಜೊತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಧನ್ಯವಾದಗಳು.